Hi friends, welcome back to Prakruthi Halli Vlogs. Friends ನೋಡಿ, ಅಲ್ಲಿ ರೋಡಲ್ಲಿ ಒಂದು ಬೆಕ್ಕು ಕೂತಿದೆ. ಅದು ನಮ್ಮನೇದೇ ಅನ್ಸತ್ತೆ, ಹತ್ರ ಹೋಗಿ ನೋಡುವ.
ನಮ್ಮನೆ ಬೆಕ್ಕೆ ಇದೆ ನೋಡಿ, ನಮ್ಮನೆ ಬೆಕ್ಕೆ ಅದು. ಯಾಕಂದ್ರೆ ನಮ್ಮ ಕಡೆಯಲ್ಲಿ ತುಂಬ ಅದೇ ಥರದ ಬೆಕ್ಕಿದೆ, ಹಾಗಾಗಿ ಯಾವುದಂತ ಗೊತ್ತಾಯಿಲ್ಲ ಪಕ್ಕನ ನಮಗೆ.
ಹೌದು, ಅದಕ್ಕೆ ಗೊತ್ತಾಗ್ಲಿಲ್ಲ. ನೋಡಿ, ಆದರೆ ಅದು ಕೂತಿರೋ ಸ್ಟೈಲ್ ನೋಡಿ, ಮನುಷ್ಯರು ಕೂತಾಗಿದೆ.
ಚೇರ್ ಮೇಲೆಲ್ಲ ನಾವು ಕೂತ್ಕೊಳ್ತೇವೆ ನೋಡಿ ಮನೆಯಲ್ಲಿ, ಹಾಗೆ ಕೂತ್ಕೊಂಡೆ ನೋಡಿ ಎಷ್ಟು ಚಂದ ಮಾಡಿ.
ಎಲ್ಲೋ ದೀರ್ಘಾಲೋಚನೆಯಲ್ಲಿ ಇದೆ ಅನ್ಸುತ್ತೆ.
ಮತ್ತೆ ನಾವು ಹತ್ರ ಹೋದರೂ ಅದು ಹೋಗಲೇ ಇಲ್ಲ.
ನಮಗೆ ಆಶ್ಚರ್ಯ ಆಯ್ತು. ಇಲ್ಲಾಂದ್ರೆ ನಾವು ಬಂದದ್ಕೊಂಡು ನಮ್ಮ ಹತ್ರ ಬರೋದಿಲ್ಲ, ಓಡಿ ಹೋಗ್ತಿತ್ತು ಅದು ಹೆದರ್ಕೊಂಡಾದ್ರು. ಇವತ್ತು ನೋಡಿ ಹೋಗಲೇ ಇಲ್ಲ, ಹಾಗೆ ಕೂತ್ಕೊಂಡಿದೆ ನೋಡಿ. ಬಿಳಿ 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 ಇದೆ ಬೆಕ್ಕು
ಮನುಷ್ಯರು ಕೂತ್ಕೊಂಡಂಗೆ ಒಳ್ಳೆ ಚೇರ್ ಮೇಲೆ ಕೂತ್ಕೊಂಡು ಆಚೆ ಈಚೆ ನೋಡುದು ನೋಡಿ.
ನೋಡಿ, ಎಷ್ಟು ಚಂದ ಕೂತ್ಕೊಂಡಿದೆ, ಏನೋ ಆಲೋಚನೆಯಲ್ಲೇ ಮಗ್ನವಾಗಿದೆ. ನಮಗೆ ಆಶ್ಚರ್ಯ ಆಯ್ತು, ನಾವು ಇದೇ ಫಸ್ಟ್ ಟೈಮ್ ಈ ಥರ ಕೂತ್ಕೊಂಡಿದ್ದು ನೋಡಿದ್ದು ನೋಡಿ.
ಹಾಗೆ ನಮ್ಮ ಮನೆ ಬಾವಿಯಲ್ಲಿ ನೋಡಿ ತುಂಬ ಮೀನುಂಟು. ಅದು ಪುಟ್ಟ ಪುಟ್ಟದಾಗಿ ತೋರುತ್ತೆ. ಒಂದು ಎರಡು ಮೂರು ಮೀನು ಸ್ವಲ್ಪ ದೊಡ್ಡದು, ಬಟ್ ಅದು ಸರಿಯಾಗಿ ಕಾಣಿಸೋದಿಲ್ಲ.
ನೋಡಿ ಇಷ್ಟು ನೀರಿದೆ ಇವಾಗ, ಬೇಸಿಗೆ ಅಲ್ವಾ.
ಸ್ಲ್ಯಾಬ್ ಮೇಲೆ ಅಜ್ಜ ಕೊಬ್ಬರಿ ಒಣಸಿದ್ದಾರೆ, ನೋಡ್ಕೊ ಬರೋಣ ಬನ್ನಿ. ಬನ್ನಿ, ಇಲ್ಲೇ ಇದ್ದಾರೆ
ಅಜ್ಜ ಒಣಸ್ತಾ ಇದ್ದಾರೆ ನೋಡಿ ಕೊಬ್ಬರಿನ.
ನೋಡಿ, ಇಲ್ಲೇ ಒಣಸಿದ್ದಾರೆ.
ನೋಡಿ
ಇಷ್ಟೇನಿದೆ ಎಣ್ಣೆ ಬಡ್ಲಿಕ್ಕೆ.
ನೋಡಿ, ಎಣ್ಣೆ ಮಾಡ್ಲಿಕ್ಕೆ ಇದು ಕೊಬ್ಬರಿ ಒಣಸಿದ್ರು.
ಇಲ್ಲಿ ನೋಡಿ, ಇದೆಲ್ಲ ಹಿಂಗ್ ಹಾಕಿದ್ದಾರೆ.
ದೇವಸ್ಥಾನಕ್ಕೆಲ್ಲ ಹೆಚ್ಚಾಗಿ ಹೋಗ್ತೀವಲ್ವ, ಹಾಗಾಗಿ ತುಂಬ ಕಾಯಿ ಉಳಿದು ಬಿಡತ್ತೆ. ಹಾಗಾಗಿ ನೋಡಿ ಆಚೆ ಅಜ್ಜಿ ಬಟ್ಟೆ ಒಣಸ್ತಿದ್ದಾರಂತೆ ನೋಡಿ.
ಆಚೆಗೆ ಬಟ್ಟೆ ಒಣಸ್ತಿದ್ದಾರೆ,
ಬಲೆ ಹಾಕಿತ್ತು, ಅದು ಕಚ್ಕೊಂಡು ಹೋಗತ್ತಲ್ಲ ಕಾಗೆ, ಹಾಗಾಗಿ ಬಲೆ ಹಾಕಿದೆ ನೋಡಿ.
ಅದಕ್ಕೆ ಬಲೆ ಹಾಕಿದ್ದಾರೆ. ಕಾಗಕ್ಕೆ ಮೂಜಲ್ಲಿ ಬರಲ್ಲ ಅದು.
ಹಾ ಹಾ ನೋಡಿ, ಆಚೆ ಅಜ್ಜಿ ಮನೆಯಲ್ಲಿ ಸೂರ್ಯಕಾಂತಿ ಹೂವಾಗಿದೆ ನೋಡಿ. ಎಲ್ಲ ಬಟ್ಟೆ ಒಣಸ್ತಾ ಇದ್ದಾರೆ ನೋಡಿ.
ಅಲ್ಲಿ ನೋಡಿ ಅಲ್ಲಿದೆ, ಅಲ್ಲಿ ನೋಡಿ ಅಲ್ಲಿದೆ. ನಂಗೆ ಎಂತದೋ ಚುಚ್ಚಿತು ಅಲ್ಲ,
ಸೂರ್ಯಕಾಂತಿ ಶರು ಅದೇ ನೋಡಿ, ಅಲ್ಲಿ ಅದಕ್ಕೆ ಆಧಾರಕ್ಕೋಸ್ಕರ ಕಟ್ಟಿದ್ದಾರೆ. ಚೆನ್ನಾಗಾಗಿದೆ ಅಲ್ಲ ಸೂರ್ಯಕಾಂತಿ.
ಖಾರ ಆಗಿದೆ, ಅದಾದ್ರೆ ಹಣ್ಣಾಗ್ಲಿಲ್ಲ.
ಕಾಯಿ ಬಿಟ್ಟಿಲ್ಲ ಅದು ಪಕ್ಕದ ಮನೆದಾಯ್ತಾ. ಇವಳಿಗೆ ಸ್ವಲ್ಪ ಅಧಿಕ ಪ್ರಸಂಗ.
ಅಲ್ಲಿ ನೋಡಿ ಅಲ್ಲಿದೆ. ಅವ್ರ ಮನೆ
ಕೆಳಗೆ ಪಪ್ಪಾಯ ಗಿಡ ಎಲ್ಲ ಉಂಟು
ನಂಗೆ ನೋಡಕ್ಕೆ
ನೋಡಿ, ಕಾಣಿಸಲ್ಲ ಅನ್ಸುತ್ತೆ. ಎಷ್ಟಾಗಿದೆ ಕನಕಾಂಬರ. ಇವತ್ತು ಕೊಯ್ಬೇಕು, ನಾಳೆ ದೇವಸ್ಥಾನಕ್ಕೆ ತಗೊಂಡು ಹೋಗ್ಬೇಕು, ಹಾಗಾಗಿ ಕೊಯ್ಬೇಕು.
ಅದು ನಮ್ದ
ಹಾಗೆ ನೋಡಿ ಬಾಳೆ ಆಗಿದೆ, ಎರಡು ಕೊನೆ ಬಿಟ್ಟಿದೆ ನೋಡಿ.
ಹತ್ರ.
ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆ ನೋಡಿ ನಿಮಗೆ. ಎರಡು ಕೊನೆ ಬಿಟ್ಟಿದೆ, ಈಚೆಗೊಂದು ಬಿಟ್ಟಿದೆ, ಆಚೆ ಸೈಡಲ್ಲಿ ಇನ್ನೊಂದು ಬಿಟ್ಟಿದೆ. ಬೆಳೀಲಿಲ್ಲ ಇನ್ನು, ಬೆಳೆದ ಮೇಲೆ ಕೊಯ್ಬೇಕು ನೋಡಿ. ಚೆನ್ನಾಗಿದೆ.
ಫ್ರೆಂಡ್ಸ್, ನಾವೊಂದ್ಸತಿ ಜೋಕ್ ಬಾರ್ ತೋರ್ಸ್ಲಾ?
ಏನು ಜೋಕ್ ಮಾಡಿಸ್ತೀಯ?
ಜೋಕ್ ಮಾಡ್ಸ್ಲಾ? ಲೋಗೋ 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 ಲೋ ಲಕ್ಕ ಚಿಕ್ಕಲಾಲ ಆಯ್ತು, ಜೋಕೆ ಮಾಡ್ದ್ನಲ್ಲ.
ಅದೆಂತ ನಿಂತಲೆ, ಅದೇನು ಜೋಕ್?
ನಿಮ್ಗೆ ಇಷ್ಟ ಆದ್ರೆ ಲೈಕ್, ಕಮೆಂಟ್, ಶೇರ್ ಮಾಡಿ.
ನೋಡಿ ಬಟ್ಟೆ ಎಲ್ಲ ಒಣಸಿತ್ತು, ತೆಗಿಲಿಕ್ಕೆ ಬಂದಿದ್ದೀಗ. ಸ್ವಲ್ಪ ಆಫೀಸಿಗೆ ಯೂಸ್ ಮಾಡೋ ಬಟ್ಟೆನೆಲ್ಲ ಬೇಗ ತಗೊಂಡು ಹೋಗ್ತೀವಿ, ಯಾಕಂದರೆ ತುಂಬ ಬಿಸಿಲಿದೆಯಲ್ಲ, ಹಾಗಾಗಿ ನೋಡಿ ಎಲ್ಲ ಸೈಡಲ್ಲೂ ಬಟ್ಟೆ ಎಲ್ಲ ಒಣಸಿದ್ರು.
ನಾ ಇಲ್ಲಿ ವಾಕಿಂಗ್ ಮಾಡಕ್ ಬಂದಿದ್ದೇನೆ.
ನೋಡಿ ಇವಳು ನೋಡಿ ಇರುವುದೇ ಕಡ್ಡಿ, ಅದರಲ್ಲಿ ಅವಳು ಇದು ಮಾಡ್ತಾಳಂತೆ, ವಾಕಿಂಗ್ ಮಾಡೋದಂತೆ, ಯೋಗ ಅಂತೆ, ಮತ್ತೇನು
ಅಯ್ಯವ್ವ, ಅಯ್ಯವ್ವ, ಅಯ್ಯವ್ವ.
ನೋಡಿ ಲಾಗ ಹೇಗೆ ಹಾಕ್ತಾಳೆ ನೋಡಿ ಈ ಬಿಸಿಲಲ್ಲಿ. ನೋಡಿ ಲಾಗ ಹಾಕೋದ್ರಲ್ಲಿ ನಂಬರ್ 1 ಆಯ್ತವಳು. ಚೆನ್ನಾಗಿ ಮಾಡಿ ಹಾಕಿ ನೋಡುವ ಲಾಗ, ಸ್ಟಾಪ್ ಇಲ್ಲದೆ. ಹಾಂ ಜಾಗ್ರತೆ.
ನೋಡಿ, ನಾವೀಗ ಬರ್ತೀವಿ.
ಹಾಂ ನೋಡಿ ಹೇಗೆ ಲಾಗ ಹಾಕ್ತಾಳೆ ನೋಡಿ. ರಜೆ ಸಿಕ್ಕಕ್ಕೂ ಊರಿಗೆ ಬಂದ್ಬಿಡ್ತಾಳಾಯ್ತಾ, ಇಲ್ಲಿ ನಮ್ಮ ಜೊತೆ ತಿರ್ಗ್ಲಿಕ್ಕಾಗತ್ತಲ್ಲ ಅವಳಿಗೆ, ಹಾಗಾಗಿ ಅಲ್ವಾ?
ಫ್ರೆಂಡ್ಸ್, ನಾನು ಅಮ್ಮ ಹತ್ರ ಜಗಳ ಮಾಡಿ ಬಂದಿದ್ದೇನೆ.
ಅಮ್ಮನೂ ಬಂದಿದ್ಲ ಅಲ್ವಾ?
ಹೌದು, ಅಮ್ಮ 10 ದಿನ ಆಮೇಲೆ ಹೋಗ್ತಾಳೆ.
ಹೌದು, ಇವಳು ಹೋಗುದಿಲ್ಲ ಆಯ್ತಾ. ನೋಡಿ
ಇಲ್ಲ ನೋಡಿ, ಇದಕ್ಕೆ ಇದ್ ಕಟ್ಟಿಟ್ಟಿದ್ದಾರೆ.
ಅವಳು ಹೋಗುದಿಲ್ಲ. ಶರಣದ ಔಟ್ಫಿಟ್ ನೋಡಿ, ಅವಳು ಇಲ್ಲಿ ಮೇಲೆ ನೇತಾಕ್ಬೋದು ಗೊಂಬೆಯಾಗಿ, ಮನೆಗೆ ದೃಷ್ಟಿ ತಾಗ್ಬಾರ್ದಲ್ಲ, ಹಾಗಾಗಿ ನೋಡಿ ಮಾಡುದು ನೋಡಿ ಅವಳು. ಸರಿ ಬಟ್ಟೆ ಎಲ್ಲ ತಕ್ಕೊಂಡು ಹೋಗ್ಬೇಕೀಗ, ಬಿಸಿಲಿದೆ ತುಂಬ, ನಿಂಗೆ ನೀಕಲ್ಲ ನೋಡಿ.
ಇವತ್ತು ನಮ್ಮನೆಗೆ ಗಾಂಡನ್ನ ತಂದಿದ್ದಾರೆ. ಅದು ಕೊಯ್ಯೋದು ನಿಮ್ಗೆ ತೋರಿಸ್ತೀನಿ. ಅಜ್ಜಿ ಕೊಯ್ತಿದ್ದಾರೆ ನೋಡಿ, ಅಜ್ಜಿ ಕೊಯ್ತಿದ್ದಾರೆ.
ನೋಡಿ ಇದು 12 ಗೊಂಡ್ಲಿದೆ
ಅಜ್ಜಿ ಹೇಳ್ತಿದ್ದಾರೆ ಬಾರಿ ಕಷ್ಟ ಅಂತ.
ನೋಡಿ ನೋಡಿ ಫ್ರೆಶ್ ಇದೆ ಮಾತ್ರ. 100 ರೂಪಾಯಿಗೆ 12 ಗೊಂಡ್ಲು ಕೊಟ್ಟಿದ್ರು ನೋಡಿ. ಅಜ್ಜಿ ಕೊಯ್ತಾ ಇದ್ರು.
ಈ ಬೆಕ್ಕು ಅದಕ್ಕೆ ತಿನ್ನೋಕೆ ಕಾಯ್ತಿದೆ.
ಹೌದು, ಬೆಕ್ಕೆಲ್ಲ ಕಾಯ್ತಾ ಕೂತಿದೆ. ಫ್ರೆಶ್ ಇತ್ತಲ್ಲ ಅಜ್ಜ? ನೋಡಿ ತುಂಬ ಫ್ರೆಶ್ ಇದೆ, ಬಟ್ ಸಣ್ಣ ಸಣ್ಣದೇ. ಹಾಗೆ ಕೊಚ್ಚಕ್ಕೆ ಅನ್ನನ ನಾವು ನೋಡಿ ಇಲ್ಲಿ ಹೊರಗೆ ಒಲೆಯಲ್ಲಿ ಮಾಡ್ತೀವಿ. ಇನ್ನೊಂದು ಇದು ಕೊಡಿ, ಬಟ್ಟೆ ಕೊಡಿ. ನೋಡಿ ಕೊಚ್ಚಕ್ಕೆ ಅನ್ನ ಬೇಯ್ತಾ ಇದೆ, ಕೊಚ್ಚಕ್ಕೆ ಅನ್ನ ಬೇಯ್ತಾ ಇದೆ ನೋಡಿ, ಬೇಯ್ತಾ ಬಂತು ಈಗ ನೋಡಿ,
ಅದು ಹೊಗೆ ಕಾಣಿಸಲ್ಲ, ಸ್ವಲ್ಪ ಸ್ವಲ್ಪ ನಿಮ್ಗೆ ಕಾಣಿಸ್ಲಿಲ್ಲ ಇರ್ಬೋದು.
ಚೆನ್ನಾಗಿ ಬೇಯ್ತಾ ಇದೆ ನೋಡಿ.
ಫ್ರೆಂಡ್ಸ್ ನೋಡಿ, 3 ಮರಿಗಳು ಅಮ್ಮಂದು ಹಾಲು ಕುಡಿತಿದೆ. ಹೆಂಗ್ ಚೆನ್ನಾಗಿ ಕುಡಿತಿದೆ ನೋಡಿ. ಅದು ನಾನು ಇದಕ್ಕೆ ಹಿಂಗ್ ಹಿಂಗ್ ಮಾಡಿದ್ದೇನೆ ಆವಾಗ, ಅದು ಅಮ್ಮ ಇರ್ಲಿಲ್ಲ ಆವಾಗ.
ಆವಾಗ ಅಮ್ಮ ಇರಲಿಲ್ಲ ಆಯ್ತಾ, ಈಗ ಅಮ್ಮ ಬಂದ್ರಲ್ಲ ಅದಕ್ಕೆ ಅವಳು ಮುಟ್ಲಿಕ್ಕೆ ಹೆದರ್ಕೊಳ್ತಿದ್ದಾಳೆ ಅಷ್ಟೇ. ನೋಡಿ
ಇಲ್ಲಿ ನೋಡಿ, ಹಲಸಿನ ಹಣ್ಣಿದೆ ಇಲ್ಲಿ.
ಹಲಸಿನ ಹಣ್ಣಲ್ಲ ಇದು, ಕಡ್ಗಿ ಹಲಸಿನ ಕಾಯಿ
ನೋಡಿ ಹೆಂಗ್ ಕುಡಿತಿದೆ.
ಸಾಕು. ನೋಡಿ ಗೋಂಡ್ಲು ಮೀನು ಸಾರು ರೆಡಿಯಾಗಿದೆ. ಇನ್ನು ಊಟ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಾಗಿದೆ.
ಒಳ್ಳೆ ಗಮ್ಮಂತ ಸ್ಮೆಲ್ ಬರ್ತಾ ಉಂಟು. ಕೊಚ್ಚಕ್ಕಿ ಅನ್ನಕ್ಕೆ ಗಾಂಡ್ಲು ಮೀನು ಸಾರು ಒಳ್ಳೆ ಆಗತ್ತೆ. ಈಗ ಹಾಕ್ಕೊಳ್ಬೇಕು, ಅನ್ನ ಹಾಕ್ಕೊಳ್ತೀನಿ ನೋಡಿ. ಅನ್ನ ಮತ್ತು ಸಾರು ಹಾಕ್ಕೊಂಡೆ ನಾನು. ಒಳ್ಳೆ ಫ್ರೆಶ್ ಇದೆ ಮೀನು. ಊಟ ಮಾಡಿ ಆದಮೇಲೆ ಮತ್ತೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಇವತ್ತು ಜೋರು ಮಳೆ ಬಂತು. ನೋಡಿ ಮರಗಳೆಲ್ಲ ಹೇಗೆ ಅಲ್ಲಾಡ್ತಾ ಇದೆ ಅಂತ. ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.